ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿಯ, ಅದು ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರಬಹುದು, ಅವರ ಮನಸ್ಸಿನ ಭಾವನೆ ಏನುಂಟು, ಅವರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಎಟ್ ಪ್ರೆಸೆಂಟ್ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ಅನ್ನೋದ್ರ ಬಗ್ಗೆ ತಿಳಿಯುವ ಇವತ್ತಿನ ವಿಡಿಯೋ ಇದು. ನೋ ಕಮ್ಯುನಿಕೇಷನಲ್ಲಿರುವವರಿಗೆ ಹಾಗೆಯೇ ಬ್ರೇಕಪ್ ಆಗಿದೆ, ಮತ್ತೆ ಅವರು ನಮ್ಮ ಲೈಫಲ್ಲಿ ಬರ್ತಾರಾ, ಮತ್ತೆ ನಮಗೆ ಅವರ ಪ್ರೀತಿ ಸಿಗುತ್ತಾ ಅಂತ ನೀವು ಅಂದ್ಕೊಳ್ತಾ ಇದ್ದರೆ ನಿಮಗಾಗಿ ಇವತ್ತಿನ ವಿಡಿಯೋ ಆಗಿರುತ್ತೆ. ಹಾಗೆಯೇ ಕೆಲವರು ಅಷ್ಟು ಚೆನ್ನಾಗಿರ್ತಾರೆ, ಈಗ ಬರ್ಬರ್ತಾ ರಿಲೇಷನ್ಶಿಪ್ಪು ಅಷ್ಟು ಚೆನ್ನಾಗಿರಲ್ಲ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರು ನಿಮ್ಮ ಲೈಫಲ್ಲಿ ಬರ್ತಾರಾ, ನಿಮಗೆ ಅವರ ಪ್ರೀತಿ ಸಿಗುತ್ತಾ ಅನ್ನೋದು ಆಗಿರುತ್ತೆ. ಏನಕ್ಕೆ ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ, ಅವರು ಏನು ಅಂದ್ಕೊಳ್ತಾ ಇದ್ದಾರೆ ಮನಸ್ಸಿನಲ್ಲಿ ಅದು ಕೂಡ ಗೊತ್ತಿರಲ್ಲ, ಯಾರದ್ದು ತಪ್ಪು ಯಾರ್ದು ಸರಿ ಅನ್ನೋದು ಕೂಡ ಗೊತ್ತಿರಲ್ಲ, ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಇರಲ್ಲ. ಹಾಗಾಗಿ ಈ ವಿಡಿಯೋದಿಂದ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಗೊತ್ತಾಗುತ್ತೆ, ನಿಮಗೆ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮಗೆ ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ಸಿಗಲಿ, ಅದು ಶಾಶ್ವತವಾಗಿರಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ನೀವು ಇಲ್ಲಿ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಆರಾಧಿಸ್ತಾ ಇದ್ದೀರಾ, ಅಂದರೆ ಪ್ರೀತಿ ಮಾಡ್ತಾ ಇದ್ದೀರಾ, ಆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನೀವು ಪ್ರಾರ್ಥನೆಯನ್ನು ಮಾಡಿ. ಆನಂತರ ವಿಡಿಯೋ ನೋಡಿ. ಇದರಿಂದ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ನಿಮಗೆ ನಾನು ವಿಡಿಯೋದಲ್ಲಿ ಹೇಳ್ತಾ ಇರುವಾಗ ಹೌದು ಇದು ನನಗೆ ಅನ್ವಯ ಆಗುತ್ತೆ, ಹೌದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ನನ್ನ ಲೈಫಲ್ಲಿ ಹೀಗೆ ಆಗ್ತಾ ಉಂಟು, ಸೊ ಅದು ನಿಮಗೆ ಕನೆಕ್ಟ್ ಆಗಲಿಕ್ಕೆ ಸುಲಭ ಆಗುತ್ತೆ. ನೋಡಿ, ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಸಪರೇಷನ್ ಇರ್ಬೋದು ಅಥವಾ ಬ್ರೇಕಪ್ ಆಗಿರ್ಬೋದು, ಪುನಃ ನಿಮಗೆ ಅವರ ಪ್ರೀತಿ ಬೇಕು, ಅವರು ನಿಮ್ಮ ಲೈಫಲ್ಲಿ ಬರಬೇಕು ಅನ್ನೋದು ನಿಮ್ಮ ಮನಸ್ಸಿನ ಭಾವನೆ ಆಗಿರ್ಬೋದು. ಆದರೆ ಇಲ್ಲಿ ಮೇಯ್ನಾಗಿ ನೋಡೋದಾದರೆ ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿತ್ತು, ತುಂಬ ಒಳ್ಳೆಯ ಒಂದು ರಿಲೇಷನ್ಶಿಪ್ಪು, ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ. ಅಷ್ಟು ಸುಲಭಕ್ಕೆ ಇದು ಮುರಿಯುವಂಥದ್ದು ಕೂಡ ಅಲ್ಲ. ಏನೋ ಒಂದು ನಿಮ್ಮ ಜೀವನದಲ್ಲಿ ಖುಷಿಯ ಸಂದರ್ಭ ನಡೆಯಬೇಕಿತ್ತು, ಅದು ಕಾರಣಾಂತರದಿಂದ ನಡೆದಿಲ್ಲ. ಅದು ನಿಮಗೆ ಗೊತ್ತಿರುತ್ತೆ. ನಿಮ್ಮ ಲೈಫಲ್ಲಿ ಒಂದು ಸೆಲೆಬ್ರೇಷನ್ ಅನ್ನೋದಿತ್ತು, ಒಂದು ಖುಷಿ ಅನ್ನೋದಿತ್ತು, ಸೊ ಎಲ್ಲನೂ ಒಮ್ಮೆಲೆ ಮಿಸ್ ಆಯಿತು.
ನಿಮ್ಮವರು ನಿಮ್ಮ ಜೀವನದ ಬಗ್ಗೆ ತುಂಬ ಕನಸನ್ನು ಕಂಡಿದ್ದಾರೆ. ನೀವು ಚೆನ್ನಾಗಿರಬೇಕು, ನಿಮ್ಮ ಲೈಫ್ ನೋಡಿ, ಫ್ಯೂಚರ್ ಲೈಫ್ ಬಗ್ಗೆ ಕೂಡ ತುಂಬ ಕನಸನ್ನು ಕಂಡಿದ್ರು. ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಅವರು ತುಂಬ ಆಸೆ ಕನಸುಗಳನ್ನು ಕಂಡಿದ್ರು ನಿಮ್ಮ ಪ್ರೀತಿಯ ಬಗ್ಗೆ, ಫ್ಯೂಚರ್ ಲೈಫ್ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ಎಂಟೈರ್ ನಿಮ್ಮ ಅಂದರೆ ಫ್ಯಾಮ್ಲಿ ಯಾವ ಥರ ಇರಬೇಕು, ನಮ್ಮ ಫ್ಯೂಚರ್ ಲೈಫು ತುಂಬ ಕನಸನ್ನು ಕಂಡಿದ್ರು, ತುಂಬ ಆಲೋಚನೆ ಮಾಡ್ತಾಯಿದ್ರು. ಸಡನ್ನಾಗಿ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು, ಕಾರಣವೇ ಇಲ್ಲದೆ ಬ್ರೇಕಪ್ ಆಯಿತು. ಮತ್ತು ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಪ್ರತಿಯೊಂದಕ್ಕೂ ಅನುಮಾನ ಮಾಡ್ತಾ ಬಂದರು. ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಏನಂದರೆ ಇದು ಬೇಕಾಗಿ ಆದದ್ದಲ್ಲ, ಇಲ್ಲಿ ಒಂದು ನೆಗೆಟಿವ್ ವೈಬ್ರೇಷನ್ ಅನ್ನೋದಿರ್ಬೋದು ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಥರ್ಡ್ ಪಾರ್ಟಿ ಅಂದ ತಕ್ಷಣ ಅದು ಬೇರೆ ಹುಡುಗ ಅಥವಾ ಹುಡುಗಿ ಅಥವಾ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಅವರೆಲ್ಲ ಥರ್ಡ್ ಪಾರ್ಟಿ ಆಗಿರುತ್ತೆ. ಅರೆ ಸೊ ಅವರಿಂದಾಗಿ ನಿಮ್ಮ ಪ್ರೀತಿ ಸ್ಪಾಯ್ಲ್ ಆಯಿತು ಅಂತ ಹೇಳ್ಬೋದು ಇಲ್ಲಿ. ಅಂದರೆ ನಿಮ್ಮ ನೀವು ತುಂಬ ಚೆನ್ನಾಗಿ, ತುಂಬ ಒಳ್ಳೆಯ ಜೋಡಿ, ನೀವಿಬ್ಬರು ತುಂಬ ಪ್ರೀತಿ ಮಾಡ್ತಾಯಿದ್ರಿ, ತುಂಬ ಅನ್ಯೋನ್ಯತೆ ಇತ್ತು. ಆದರೆ ನೋಡಿ, ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ, ಅನುಮಾನ ಅನ್ನೋದು ಈ ಥರ್ಡ್ ಪಾರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಸಲ ನೆಗೆಟಿವ್ ವೈಬ್ರೇಷನ್ ಬಂದಾಗನೂ ಇದ್ದಕ್ಕಿದ್ದಾಗೆ ನೀವು ತುಂಬ ಚೆನ್ನಾಗಿರ್ತೀರ, ತುಂಬ ಹೊಂದಾಣಿಕೆ ಇರುತ್ತೆ, ತುಂಬ ಖುಷಿಯಾದಂತಹ ರಿಲೇಷನ್ಶಿಪ್. ನಾನು ಆಗಲೇ ಹೇಳಿದೆ, ಒಂದು ಸೆಲೆಬ್ರೇಷನ್ ಅನ್ನೋದು ಇರ್ಬೋದು, ಖುಷಿ ಅನ್ನೋದು ಇರ್ಬೋದು, ಎಲ್ಲನೂ ಇತ್ತು. ಸೊ ಯಾವಾಗ ಈ ಥರ್ಡ್ ಪಾರ್ಟಿ ಎಂಟ್ರಿ ಆಯಿತು ಅಥವಾ ನೆಗೆಟಿವ್ ವೈಬ್ರೇಷನ್ ಯಾವಾಗ ಎಂಟ್ರಿ ಆಯಿತು, ಸೊ ಆವಾಗ ನಿಮ್ಮಿಬ್ಬರ ಮಧ್ಯೆ ತುಂಬ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ, ಮನಸ್ತಾಪಗಳು ನಡೀತಾ ಹೋಯಿತು. ಹೀಗೆ ಇಲ್ಲಿ ಅವರಿಗೆ ಅಂದರೆ ನೋಡಿ, ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತೆ ಪ್ರಯತ್ನ ಮಾಡಲೇ ಇಲ್ಲ. ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೆ ಅವರಿಗೆ ತಾಳ್ಮೆ ಅನ್ನೋದು ಇಲ್ಲ, ತಾಳ್ಮೆಯನ್ನು ಕಳ್ಕೊಳ್ತಾರೆ ಅವರು. ಯಾವ ರೀತಿ ಏನು ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೇನೆ ಗೊತ್ತಿರಲ್ಲ. ಒಬ್ಬ ವ್ಯಕ್ತಿಗೆ ತಾನು ಏನಕ್ಕೆ ನಡ್ಕೊಳ್ತಾ ಇದ್ದೇನೆ, ಏನು ಮಾಡ್ತಾ ಇದ್ದೇನೆ ಅನ್ನುವ ಪರಿಸ್ಥಿತಿಯಲ್ಲಿ ಅವರು ಇರಬೇಕಾಗುತ್ತೆ, ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿ. ಆ ಪರಿಸ್ಥಿತಿ ನಿಮ್ಮವರಿಗೆ ಇಲ್ಲದಾಗಿ ಹೋಯಿತು. ಅಂದರೆ ಅವರಿಗೇನೆ ಗೊತ್ತಾಗ್ತಾ ಇಲ್ಲ ಅವರು ಏನು ಮಾಡಿದರು, ನಿಮ್ಮ ಜೊತೆ ಯಾವ ರೀತಿ ನಡ್ಕೊಂಡ್ರು, ಏನು ನಿಮಗೆ ಮನಸ್ಸಿಗೆ ನೋವು ಮಾಡಿದ್ರು, ಅದು ಯಾವುದು ಕೂಡ ಅವರಿಗೆ ಗೊತ್ತಾಗ್ತಾ ಇರಲ್ಲ. ಅಂದರೆ ಒಂದು ಏನೋ ಒಂದು ಅವರು ಕತ್ತಲೆಯ ಸಿಚುವೇಶನಲ್ಲಿ ಇದ್ದಾಗೆ ಅಥವಾ ಯಾರೋ ಅವರನ್ನು ಇಟ್ಕೊಂಡ ಹಾಗೆ ಆ ಥರ ಒಂದು ಸಿಚುವೇಶನಲ್ಲಿ ಕ್ರಿಯೇಟ್ ಆಗಿ ಬಿಡುತ್ತೆ. ನೋಡಿ, ನೀವಿಬ್ಬರು ತುಂಬ ಚೆನ್ನಾಗಿದ್ರಿ, ಅದು ಕೆಲವರಿಗೆ ನೋಡಲಿಕ್ಕೆ ಆಗಲಿಲ್ಲ ಅಥವಾ ಅಲ್ಲಿ ಒಂದು ನೆಗೆಟಿವ್ ವೈಬ್ರೇಷನ್ ಅನ್ನೋದು ಬಂದುಬಿಡುತ್ತೆ. ಹಾಗಾಗಿ ಸಡನ್ನಾಗಿ ಎಲ್ಲನೂ ಚೇಂಜ್ ಆಯಿತು, ನಿಮ್ಮವರು ಅಷ್ಟು ಚೇಂಜ್ ಆಗ್ತಾರಂತ. ನೋಡಿ, ಈ ಪರಸ್ ಈ ಮೂಮೆಂಟಲ್ಲಿ ಕೂಡ ನೀವು ಅಂದ್ಕೊಳ್ತಾ ಇರ್ಬೋದು, ಇಲ್ಲ ನಮ್ಮವರು ಹಾಗೆ ಆಗಲಿಕ್ಕೆ ಸಾಧ್ಯತೆಯೇ ಇಲ್ಲ, ಏನಾಯಿತು ಏನಾಯಿತು. ಸೊ ಪದೇ ಪದೇ ನೀವು ಅವ್ರಿಗೆ ನಂಬರ್ ಬ್ಲಾಕ್ ಇಲ್ಲ ಅಂದರೆ ಕಾಲ್ ಮಾಡ್ತಾ ಇರ್ಬೋದು, ಅಥವಾ ಅವ್ರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡದೇ ಇರಬಹುದು.
ಆದ್ರೂ ಅವ್ರು ನಿಮ್ಮ ಕಾಲ್ ತೆಗಿಯಲ್ಲ, ರಿಸೀವ್ ಮಾಡಲ್ಲ, ಮಾತನಾಡಲ್ಲ. ಕೆಲವರು ಬ್ಲಾಕ್ ಮಾಡಿರ್ತಾರೆ. ನೀವು ಬೇರೆ ನಂಬರಲ್ಲಿ ಕಾಲ್ ಮಾಡಿದ್ರೂ ಸೊ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡದೇ ಇರಬಹುದು. ನಿಮಗೇನೆ ಗೊತ್ತಾಗ್ತಾ ಇಲ್ಲ, ಅಂದರೆ ಯಾಕೆ ಈ ಥರ ಆಯಿತು, ಅವರಿಗೆ ಏನಾಗಿದೆ, ಅಷ್ಟು ಚೆನ್ನಾಗಿದ್ವಲ್ಲ, ಏನಕ್ಕೆ ಒಮ್ಮೆ ಇದ್ದಂತಹ ಮನಸ್ಥಿತಿ ಇನ್ನೊಮ್ಮೆ ಇರಲ್ಲ, ಏನಾಗ್ತಾ ಉಂಟು, ಯಾಕೆ ಈ ಥರ ಆಯಿತು, ಇಷ್ಟು ಚೆನ್ನಾಗಿದ್ದ ನಮ್ಮಿಬ್ಬರ ಸಂಬಂಧ ಯಾಕೆ ಈ ಥರ ಆಯಿತು ಅಂತ ನಿಮಗೇನೆ ತುಂಬ ಕನ್ಫ್ಯೂಷನ್. ನೀವು ತುಂಬ ನೊಂದ್ಕೊಂಡಿದ್ದೀರಾ. ಈ ಸಂಬಂಧವನ್ನು ಹೇಗಾದರೂ, ಈ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು, ನಮ್ಮವರನ್ನು ಹೇಗಾದರೂ ಸರಿ ಮಾಡ್ಕೊಳ್ಬೇಕು ಅಂತ ತುಂಬ ಪ್ರಯತ್ನ ಮಾಡ್ತೀರಾ. ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ ನೀವು ಅಂದರೆ ಇದು ಆತ್ಮದಿಂದ ಕನೆಕ್ಟ್ ಆದಂತಹ ಪ್ರೀತಿಯಾಗಿರುತ್ತೆ. ಸೊ ಅಷ್ಟು ಸುಲಭಕ್ಕೆ ಮರೀಲಿಕ್ಕೂ ಆಗಲ್ಲ, ಅಷ್ಟು ಸುಲಭದಲ್ಲಿ ಈ ಬಾಂಡ್ ಅನ್ನೋದು ಬಿಟ್ಕೊಳ್ಳಲ್ಲ ಅವರಿಗೆ. ಅಂದರೆ ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಿಂದಾಗಿ ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಒಂದು ಥರ್ಡ್ ಪಾರ್ಟಿ ಇರ್ಬೋದು, ನೆಗೆಟಿವ್ ವೈಬ್ರೇಷನ್ ಇರ್ಬೋದು. ಸೊ ಅಂದರೆ ಯಾವುದು ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಆಗಲ್ಲ ನಿಮ್ಮವರಿಗೆ. ಅವರು ತಡೀತಾ ಇದ್ದಾರೆ. ಇಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ನೀವು ಅದು ಕ್ಲಿಯರ್ ಆಗ್ತಾ ಇಲ್ಲ. ಮತ್ತು ಇಲ್ಲಿ ಕೆಲವೊಂದು ವಿಷಯವನ್ನು ಗಮನಿಸುವುದಾದರೆ, ಇಲ್ಲಿ ನಿಮ್ಮವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಆದರೆ ಇವಾಗಿನ ಪರಿಸ್ಥಿತಿ ನೋಡೋದಾದರೆ ಅವರು ತುಂಬ ನೆಗೆಟಿವ್ ವೈಬ್ರೇಷನಲ್ಲಿದ್ದಾರೆ. ಥರ್ಡ್ ಪಾರ್ಟಿಗೆ ತುಂಬ ಅಟ್ಯಾಚ್ಮೆಂಟ್ ಆಗಿದ್ದಾರೆ. ಅದು ಬೇರೆ ವ್ಯಕ್ತಿ ಇರಬಹುದು ಅಥವಾ ಅವರ ಲೈಫಲ್ಲಿ ಬೇರೆ ಯಾರಾದರೂ ಇರಬಹುದು. ಅವರ ಮನಸ್ಸಿಗೆ ಇವಾಗ ಏನು ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಅವರಿಗೆ ಈಗೋ ಕೂಡ ಉಂಟು. ಆದರೆ ಫಸ್ಟ್ ಆ ಥರ ಇರಲಿಲ್ಲ, ನೀವಿಬ್ಬರು ಒಂದೇ ಥರ ಈಕ್ವಲ್ ಅಂತ ಅಂದ್ಕೊಳ್ತಾ ಇದ್ರು. ಮತ್ತು ಇತ್ತೀಚೆಗೆ ಯಾಕೋ ಅವರು ಅವರದ್ದೇ ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ತಾ ಇಲ್ಲ. ಸ್ವಲ್ಪ ಒನ್ ಪರ್ಸೆಂಟ್ ಎಲ್ಲಾದರೂ ನಿಮ್ಮ ಬಗ್ಗೆ ಆಲೋಚನೆ ಮಾಡಿದ್ರು ಈ ರಿಲೇಷನ್ಶಿಪ್ ಇಷ್ಟು ಬ್ಯಾಡಾಗಿ ಕನ್ವರ್ಟ್ ಆಗ್ತಾ ಇರಲಿಲ್ಲ. ನೀವು ಇಲ್ಲಿ ವಿಡಿಯೋ ನೋಡುವ ತುಂಬ ಅಳ್ತಾ ಇದ್ದೀರಾ, ಕೆಲವರು ತುಂಬ ದುಃಖದಲ್ಲಿದ್ದೀರಾ, ತುಂಬ ಸ್ಟ್ರೆಸ್ ಅನುಭವಿಸ್ತಾ ಇದ್ದೀರಾ, ತುಂಬ ನೊಂದ್ಕೊಂಡಿದ್ದೀರಾ. ಇಲ್ಲಿ ನೀವು ಯಾವುದನ್ನು ಕೂಡ ಸರಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ನಿಮಗೆ ನಿಮ್ಮ ಪ್ರೀತಿ ಬೇಕು, ನಿಮ್ಮ ಪ್ರೀತಿಸಿದ ಹುಡುಗ ಬೇಕು, ಹುಡುಗಿ ಬೇಕು ನೀವು ಅಂದ್ಕೊಂಡ್ರೂ ಅದು ಸದ್ಯದ ಪರಿಸ್ಥಿತಿಯಲ್ಲಿ ಆಗ್ತಾ ಇಲ್ಲ. ಅವರಿಗೆ ಯಾವುದೇ ರೀತಿಯ ಅಂದರೆ ನಿಮ್ಮ ನೆನಪು ಆಗಿರ್ಬೋದು ಅಥವಾ ಏನೋ ಒಂದು ಇಲ್ಲ ಅವರ ಮನಸ್ಸಿನಲ್ಲಿ. ಸೊ ತುಂಬ ಅವರು ಒಂಥರ ಈಗೋದಲ್ಲಿದ್ದಾರೆ, ನಾನು ನಂದು. ಸೊ ಎಲ್ಲ ಒಂದು ಕಡೆ ಅವರಿಗೆ ಏನಾಗ್ತಾ ಉಂಟು ಅದು ಅರ್ಥ ಮಾಡ್ಕೊಳ್ಳುವ ಪರಿಸ್ಥಿತಿನೂ ಇಲ್ಲ. ಅವರು ಕತ್ತಲೆಯ ಪ್ರಪಂಚದಲ್ಲಿ ಬದುಕುವ ಥರ ಅನ್ನಿಸ್ತಾ ಉಂಟು. ಇಲ್ಲಿ ನೀವು ಅಂದ್ಕೊಳ್ತಾ ಇದ್ದೀರಾ, ಸಮಸ್ಯೆಯಲ್ಲಿ ನಾನಿದ್ದೇನಾ ಅಥವಾ ನಾನೇ ದೊಡ್ಡ ಸಮಸ್ಯೆನಾ, ನನ್ನ ಜೀವನನೇ ಇಷ್ಟೇನಾ, ಈ ಪ್ರೀತಿ ಬೇಕಿತ್ತ ನನಗೆ, ಈ ಪ್ರೀತಿ ಬೇಕು ನನಗೆ, ಈ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು, ಯಾವ ಥರ ಉಳಿಸ್ಕೊಳ್ಳಿ, ಈ ಪ್ರೀತಿಯನ್ನು ಯಾವ ಥರ ನಾನು ಪಡೀಲಿ, ನಮ್ಮ ಹುಡುಗನನ್ನು ಯಾವ ಥರ ಪಡೀಲಿ, ನಮ್ಮ ಹುಡುಗಿಯನ್ನು ಯಾವ ಥರ ಪಡೀಲಿ ಅಂತ ತುಂಬ ಆಲೋಚನೆ ಮಾಡ್ತೀರಾ ನೀವು. ಅದಕ್ಕೋಸ್ಕರ ತುಂಬ ಪ್ರಯತ್ನವೂ ಪಡ್ತೀರಾ.
ನೀವು ವಿಡಿಯೋ ನೋಡ್ತಾ ಇರುವವರು ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಏನು ಮಾಡಬೇಕು, ಯಾವ ಥರ ಟ್ರೈ ಮಾಡಿದರೆ ಏನಾಗುತ್ತೆ, ಏನು ಮಾಡೋದು ಅದೇ ನಿಮಗೆ ಗೊತ್ತಾಗ್ತಾ ಇಲ್ಲ. ತುಂಬ ನೋವಿನಲ್ಲಿದ್ದೀರಾ. ಈ ಜೀವನ ಸರಿಯಾಗುತ್ತಾ ಇಲ್ವಾ, ನನ್ನ ಪ್ರೀತಿ ಸಿಗುತ್ತಾ ಇಲ್ವಾ, ನನ್ನ ಪ್ರೀತಿಯನ್ನು ನಾನು ಹೇಗಾದರೂ ಪಡೀಲೇಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇರ್ತೀರಾ. ಇಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ಖಂಡಿತವಾಗಿಯೂ ಅವರ ಬಗ್ಗೆ ಅವರು ಸಿಗಲ್ಲ ಅಂತ ಇಲ್ಲ, ಖಂಡಿತವಾಗಿಯೂ ಸಿಗ್ತಾರೆ ನಿಮಗೆ. ಅವರಿಗೆ ಏನಾಗ್ತಾ ಉಂಟು ಅಂತ ಅವರು ಅವರ ಪರಿಸ್ಥಿತಿ ಅವರಿಗೇನೆ ಅರ್ಥ ಆಗ್ತಾ ಇಲ್ಲ. ಅಂದರೆ ಒಬ್ಬ ಮನುಷ್ಯ ಕತ್ತಲೆಯಲ್ಲಿದ್ದಾಗ ಅವನಿಗೆ ಅವರಿಗೆ ಏನು ಮಾಡ್ತಾ ಇದ್ದೇನೆ, ಏನಾಗ್ತಾ ಉಂಟು ಅನ್ನೋದು ಗೊತ್ತಿರಲ್ಲ. ಸೊ ಅವರ ಬುದ್ಧಿ ಅವರ ಕೈಯಲ್ಲಿ ಇಲ್ಲ ಇವಾಗ ಥರ್ಡ್ ಪಾರ್ಟಿ ಸಿಚುವೇಶನ್ ನೆಗೆಟಿವ್ ವೈಬ್ರೇಷನಿಂದಾಗಿ ಅವರಿಗೆ ಏನು ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳಿರ್ಬೋದು, ಆ ಪ್ರೀತಿ ಇರ್ಬೋದು, ಆ ನಿಮ್ಮಿಬ್ಬರ ಒಡನಾಟ ಇರ್ಬೋದು, ಅದು ಯಾವುದು ಕೂಡ ಅವರ ಮೈಂಡಿಗೆ ಬರ್ತಾ ಇಲ್ಲ. ಅವರಿಗೆ ಏನಾಗ್ತಾ ಉಂಟು, ಒಬ್ಬ ವ್ಯಕ್ತಿ ಕತ್ತಲೆಯಲ್ಲಿದ್ದಾಗ ನಾನು ಆಗಲೇ ಹೇಳಿದಾಗೆ ಯಾವುದು ಕೂಡ ಅರ್ಥ ಆಗಲ್ಲ, ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಕೂಡ ಇಲ್ಲ ಅವರಿಗೆ. ಏನಾಗ್ತಾ ಉಂಟು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾರು ಒಳ್ಳೇದು ಮಾಡ್ತಾ ಇದ್ದಾರೆ, ಯಾರು ನಾನು ಚೆನ್ನಾಗಿರ್ಲಿಕ್ಕೆ ಬಯಸ್ತಾ ಇದ್ದಾರೆ, ಅದು ಕೂಡ ಅವರಿಗೆ ಗೊತ್ತಾಗ್ತಾ ಇಲ್ಲ. ಫುಲ್ ಅವರು ಕತ್ತಲೆಯಲ್ಲಿದ್ದಾರೆ. ಏನು ನೋಡ್ತಾ ಇದ್ದಾರೆ ಅದು ಮಾತ್ರ ಸತ್ಯ ಅಂತ ಅಂದ್ಕೊಳ್ತಾರೆ ಮನಸ್ಸಿನಲ್ಲಿ ಅವರು. ಅಂದರೆ ಅವರ ಮನಸ್ಸಿನಲ್ಲಿ ಯಾವುದನ್ನು ಆಲೋಚನೆ ಮಾಡ್ತಾ ಇಲ್ಲ, ಅವರ ಮೈಂಡ್ ಉಪಯೋಗಿಸ್ತಾ ಇಲ್ಲ, ಅವರ ಬುದ್ಧಿ ವರ್ಕ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಅವರಿಗೆ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೀವು ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿಯೂ ಈ ರಿಲೇಷನ್ಶಿಪ್ ಸರಿ ಹೋಗುತ್ತೆ. ಖಂಡಿತವಾಗಿಯೂ ಅವರು ನೆಗೆಟಿವ್ ವೈಬ್ರೇಷನ್ ಇರಬಹುದು ಅಥವಾ ಥರ್ಡ್ ಪಾರ್ಟಿಯಿಂದ ದೂರ ಆಗ್ತಾರೆ. ನೀವು ಅಂದರೆ ಅವರಿಗೆ ಅದು ಗೊತ್ತಾಗಬೇಕು, ಆ ಸಿಚುವೇಶನಲ್ಲಿ ಯಾರು ಅವರಿಗೆ ಮೋಸ ಮಾಡ್ತಾ ಇದ್ದಾರೆ, ಏನಾಗ್ತಾ ಉಂಟು ಲೈಫಲ್ಲಿ, ನೀವಿದ್ದಾಗ ಅವರ ಲೈಫ್ ಹೇಗಿತ್ತು, ಆ ಸಿಚುವೇಶನ್ ಅವರಿಗೆ ಮನಸ್ಸಿಗೆ ಬರಬೇಕು, ಅದು ಅರ್ಥ ಆಗಬೇಕು. ಆವಾಗ ಎಲ್ಲನೂ ಸರಿಯಾಗುತ್ತೆ. ಅವರಿಗೆ ಇವಾಗ ಏನಾಗ್ತಾ ಉಂಟು ಏನಂತವೇ ಗೊತ್ತಾಗ್ತಾ ಇಲ್ಲ. ಸೊ ಹೀಗಿರುವಾಗ ನೀವಿಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಸ್ವಲ್ಪ ನೀವು ತಾಳ್ಮೆಯಿಂದ ಇದ್ದಾಗ ಎಲ್ಲನೂ ಸರಿಯಾಗುತ್ತೆ. ಹಾಗೆಯೇ ಪ್ರಾರ್ಥನೆ ಮಾಡಿ ನಿಮ್ಮವರಿಗೋಸ್ಕರ. ಇಲ್ಲಿ ನೀವು ತುಂಬ ಅಳುವುದು ಕೂಗುದು ಇದೆಲ್ಲ ಮಾಡಿದರೆ ಒಂದು ರೀತಿ ನಿಮ್ಮವರಿಗೆ ಅದು ನೆಗೆಟಿವ್ ವೈಬ್ರೇಷನ್ ನೀವು ಕೂಡ ಪಾಸ್ ಮಾಡಿದ ಹಾಗೆ ಆಗುತ್ತೆ. ನೀವು ಪಾಸಿಟಿವ್ ಆಗಿರಿ. ಪದೇ ಪದೇ ಬ್ಲಾಕ್ ಆದ ನಂಬರಕ್ಕೆ ಕಾಲ್ ಮಾಡೋದು ಅಥವಾ ನಂಬರ್ ಆನ್ ಇದ್ದರೆ ಅದೇ ನಂಬರಕ್ಕೆ ಕಾಲ್ ಮಾಡೋದು, ನೂರು ಮೆಸೇಜಸ್ ಮಾಡೋದು ಮಾಡಬೇಡಿ, ಸ್ಟಾಪ್ ಮಾಡಿ. ನೂರು ಮೆಸೇಜ್ ಮಾಡ್ತಾ ಇದ್ದೀರಾ, ಒಂದು ಐವತ್ತು ಮಾಡಿ, ಐವತ್ತು ಮಾಡ್ತಾ ಇದ್ದೀರಾ, ಇಪ್ಪತ್ತೈದು ಮೆಸೇಜಸ್ ಮಾಡಲಿ. ಸೊ ಸ್ವಲ್ಪ ಕಡಿಮೆ ಮಾಡಿ ನೀವು ಕಾಲ್ ಮಾಡೋದನ್ನು ಕೂಡ. ಸೊ ಏನಕ್ಕಂದರೆ ಅಲ್ಲಿ ನಿಮ್ಮ ಎನರ್ಜಿಯ ಫುಲ್ಲು ಪಾಸ್ ಆಗ್ತಾ ಇದ್ದರೆ ಅವರು ನಿಮ್ಮ ಕಡೆ ಬರಲ್ಲ. ಸೊ ಇನ್ನೂ ಕೂಡ ಅವರು ರನ್ನಿಂಗ್ ಮಾಡ್ತಾರೆ. ಸೊ ಆ ಥರ ಆಗೋದು ಬೇಡ. ನಿಮಗೆ ಬೇಕಾದರೆ ಅವರು, ಸೊ ನೀವಿಲ್ಲಿ ಸ್ವಲ್ಪ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಅವರು ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಎಲ್ಲನೂ ಸರಿ ಆಗಬೇಕು. ತುಂಬ ಅವರ ಜೀವನದಲ್ಲಿ ಅಡೆತಡೆಗಳುಂಟು, ಥರ್ಡ್ ಪಾರ್ಟಿ ಉಂಟು, ನೆಗೆಟಿವ್ ವೈಬ್ರೇಷನ್ ಉಂಟು. ಸೊ ನೀವು ನಿಮ್ಮ ಬಗ್ಗೆ ಟೇಕ್ ಕೇರ್ ಮಾಡಿ, ನೀವು ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಸ್ವಲ್ಪ ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ, ಮ್ಯೂಸಿಕ್ ಕೇಳಿ, ವರ್ಕ್ ಮಾಡ್ತಾ ಇದ್ದೀರಾ ಅದರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ, ಸ್ವಲ್ಪ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ನೀವು ಪಾಸಿಟಿವ್ ಆಗಿರಲಿಕ್ಕೆ ಟ್ರೈ ಮಾಡಿ. ಅಳುವುದು, ಕೂಗುವುದು, ಕಣ್ಣೀರು ಹಾಕೋದು, ಪದೇ ಪದೇ ಕಾಲ್ ಮೆಸೇಜಸ್ ಮಾಡು, ಇದೆಲ್ಲ ನಿಮ್ಮ ಅವರಿಗೆ ನೆಗೆಟಿವ್ ವೈಬ್ರೇಷನ್ ಸೆಂಡ್ ಮಾಡುತ್ತೆ. ಸೊ ಅವ್ರು ನಿಮ್ಮ ಲೈಫಲ್ಲಿ ಬರಲಿಕ್ಕೆ ಇನ್ನೂ ಕೂಡ ಲೇಟ್ ಆಗುತ್ತೆ. ಸೊ ಆ ಥರ ಎಲ್ಲ ಆಗೋದು ಬೇಡ. ಸೊ ಸ್ವಲ್ಪ ಕೂಲಾಗಿರಿ, ತಾಳ್ಮೆಯಿಂದ ಇರಿ, ಖುಷಿ ಖುಷಿಯಾಗಿರಿ. ಈ ಥರ ನೀವು ಇದ್ದು ನೋಡಿ, ನೀವೇ ಮತ್ತೆ ನನಗೆ ಹೇಳ್ತೀರಾ ಕಮೆಂಟ್ಸ್ ಮಾಡಿಬಿಟ್ಟು, ಹೌದು ನಮ್ಮವ್ರು ನಮ್ಮ ಲೈಫಲ್ಲಿ ರಿಟರ್ನ್ ಬಂದುಬಿಟ್ರು, ನಾವು ಇಷ್ಟು ಬೇಗ ಬರ್ತಾರೆ, ಅವರು ಚೇಂಜ್ ಆಗ್ತಾರೆ ಅಂತ ಅಂದ್ಕೊಂಡಿಲ್ಲ ಅಂತ ನೀವೇ ಹೇಳ್ತೀರಾ ನನಗೆ. ಏನಂದರೆ ಈ ಥರದ ಸಿಚುವೇಶನ್ ಎಲ್ಲ ಎಲ್ಲ ಈ ಥರ ನೆಗೆಟಿವ್ ವೈಬ್ರೇಷನನ್ನು ನಾವು ಆದಷ್ಟು ಸೆಂಡ್ ಮಾಡೋದನ್ನು ಕಡಿಮೆ ಮಾಡಬೇಕಾಗುತ್ತೆ. ಮತ್ತು ನೋಡಿ, ಕೆಲವರಿಗೆ ಫ್ಯಾಮಿಲಿ ಇಶ್ಯೂ ಉಂಟು, ಅದು ಅವರ ಫ್ಯಾಮಿಲಿ ಮೆಂಬರ್ಸಿಂದ ಇರ್ಬೋದು ಅಥವಾ ಅವರ ಮಮ್ಮಿ ಕಡೆಯಿಂದ ಇರ್ಬೋದು. ಸೊ ಏನೋ ಒಂದು ನೆಗೆಟಿವ್ ವೈಬ್ರೇಷನ್ಸ್ ಎಲ್ಲ ಇರುತ್ತೆ. ನೀವು ಅಂದರೆ ಥರ್ಡ್ ಪಾರ್ಟಿ ಇರ್ಬೋದು ಅಥವಾ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಅದೆಲ್ಲ ಕ್ಲಿಯರ್ ಆಗಬೇಕು. ಕೆಲವೊಂದು ಕ್ಲಿಯರ್ ಆಗಲಿಕ್ಕೆ ಟೈಮ್ ತಗೊಳುತ್ತೆ. ಇಲ್ಲಿ ಅವರು ನಿಮಗೆ ಮೋಸ ಮಾಡ್ತಾ ಇಲ್ಲ, ಬಟ್ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಆದರೆ ಇಲ್ಲಿ ನಿಮಗೆ ಬೇರೆ ಆಯ್ಕೆಗಳಿರ್ಬೋದು. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನೀವು, ನೀವು ಸ್ವಲ್ಪ ನಿಮಗೆ ಅವರೇ ಬೇಕು ಅಂದರೆ ನಿಮಗೆ ಬೇರೆ ಮ್ಯಾರೇಜ್ ಪ್ರಪೋಸಲ್ ಕೂಡ ಬರುವಂತಹ ಚಾನ್ಸಸ್ ಉಂಟು. ಸೊ ನಿಮಗೆ ಅವರೇ ಬೇಕು ಅಂದರೆ ನೀವು ಇಲ್ಲಿ ಕಾಯಲೇಬೇಕು. ಏನಕ್ಕಂದರೆ ಇವಾಗ ಅವರ ಮನಸ್ಸಿನಲ್ಲಿ ಸ್ವಲ್ಪ ಈಗೋ ಉಂಟು, ನಾನೇ ಎಲ್ಲ ನಂದೇ, ಆ ಥರ ಅವರನ್ನೇ ಅವರು ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಏನು ಆಲೋಚನೆಯೇ ಇಲ್ಲ. ಮತ್ತು ಅಲ್ಲಿ ಥರ್ಡ್ ಪಾರ್ಟಿ ಮತ್ತು ನೆಗೆಟಿವ್ ವೈಬ್ರೇಷನ್ ಉಂಟು. ಸೊ ಹಾಗಾಗಿ ಅವರಿಗೆ ನಿಮ್ಮ ಬಗ್ಗೆ ಅಷ್ಟು ಏನಿಲ್ಲ, ತಲೆಯಲ್ಲಿ ಸ್ವಲ್ಪ ಕೂಡ ಇಲ್ಲ, ಏನಿಲ್ಲ ಅಂತ ಹೇಳೋದಕ್ಕಿಂತ ಆಲೋಚನೆ ಇಲ್ಲ ನಿಮ್ಮ ಬಗ್ಗೆ. ನೀವು ಹೇಗಿರ್ತೀರಾ, ನೀವು ಎಷ್ಟು ಕಣ್ಣೀರು ಹಾಕ್ತೀರಾ, ದುಃಖಿತರಾಗಿದ್ದೀರಾ, ಅದು ಅವರಿಗೆ ಯಾವುದು ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಇದ್ದಂತಹ ವ್ಯಕ್ತಿಯೇ ಅಲ್ಲ ಅವರು, ಸಂಪೂರ್ಣವಾಗಿ ಚೇಂಜ್ ಆಗಿದ್ದಾರೆ. ಪುನಃ ಅವರು ಮೊದಲಿನ ಥರ ಚೇಂಜ್ ಆಗಬೇಕು ಅಂದರೆ ಟೈಮ್ ತಗೊಳ್ತೆ. ಸೊ ನೀವು ಅಲ್ಲಿಯ ತನಕ ವೇಟ್ ಮಾಡ್ತೀರಿ, ಓಕೆ ಗುಡ್ ಮಾಡಿ. ಖಂಡಿತವಾಗಿ ಅವರು ನೀವು ಹೇಗೆ ಇರಬೇಕು ಅಂತ ಅವರು ಬಯಸಿದ್ದೀರಿ, ನೀವು ಅದೇ ಥರ ಅವರು ಚೇಂಜ್ ಆಗಿ ಬರ್ತಾರೆ ನಿಮ್ಮ ಲೈಫಲ್ಲಿ. ಒಂದು ಹೊಸ ಬೆಳಕು ಅನ್ನೋದು ನಿಮ್ಮಿಬ್ಬರ ಪ್ರೀತಿಯಲ್ಲಿ, ನಿಮ್ಮಿಬ್ಬರ ಸಂಬಂಧದಲ್ಲಿ ಕಾಣಿಸುತ್ತೆ. ಪ್ರೀತಿಯಲ್ಲಿ ತುಂಬ ಅಡೆತಡೆ ಉಂಟು, ನೋವುಂಟು, ದುಃಖ ಉಂಟು, ಎಲ್ಲನೂ ಉಂಟು. ಇದು ಟೈಮ್ಸ್ ಕೂಡ ಅಷ್ಟು ಚೆನ್ನಾಗಿಲ್ಲ, ನೆಗೆಟಿವ್ ವೈಬ್ರೇಷನ್ ಇರ್ಬೋದು, ಥರ್ಡ್ ಪಾರ್ಟಿ ಇರ್ಬೋದು, ಇದೆಲ್ಲನೂ ಕ್ಲಿಯರ್ ಆಗಬೇಕು.
ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಈಗಲೇ ಆಗಬೇಕು, ಒನ್ ವೀಕಲ್ಲಿ ಸರಿ ಆಗಬೇಕು, ಟೂ ವೀಕಲ್ಲಿ ಇಲ್ಲ. ಸ್ವಲ್ಪ ಇಲ್ಲಿ ಜಾಸ್ತಿ ಅಂದರೆ ಅಡೆತಡೆಗಳುಂಟು, ನೆಗೆಟಿವ್ ವೈಬ್ರೇಷನ್ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಎಲ್ಲನೂ ಕ್ಲಿಯರ್ ಆಗಬೇಕಾಗುತ್ತೆ. ಸೊ ನೀವು ನಿಮ್ಮವರು ಬೇಕು, ನಿಮ್ಮವರ ಪ್ರೀತಿ ಬೇಕು. ಖಂಡಿತವಾಗಿ ನೀವು ಅವರಿಗೋಸ್ಕರ ವೆಯ್ಟ್ ಮಾಡಿ. ಖಂಡಿತವಾಗಿ ಅವರು ಸಂಪೂರ್ಣವಾಗಿ ಚೇಂಜಸ್ ಆಗಿ, ನಾನು ಹೇ ಮೊದಲೇ ಹೇಳಿದ ಹಾಗೆ ನಿಮ್ಮ ಪ್ರೀತಿ ಮೊದಲು ಹೇಗಿತ್ತು ಅದೇ ಥರ ಆಗುತ್ತೆ. ಆದರೆ ನೀವಿಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಖುಷಿಯಾಗಿರಬೇಕು. ಆದಷ್ಟು ನಿಮ್ಮ ಮನಸ್ಸನ್ನು, ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಯಾವುದಕ್ಕೂ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದು, ಅವರ ಫೋಟೋ ನೋಡಿ ಅಳುವುದು, ಅಥವಾ ಅವರಿಗೆ ಕಾಲ್ ಮಾಡೋದು, ತುಂಬ ಅಳ್ತಾ ಕೂಗು ಅಳುವುದು, ಅಥವಾ ಮೈಂಡನ್ನೆಲ್ಲ ಅಪ್ಸೆಟ್ ಮಾಡ್ಕೊಳ್ಳೋದು, ಊಟ ಮಾಡದೇ ಇರೋದು, ನಿಮ್ಮ ಬಗ್ಗೆ ಟೇಕ್ ಕೇರ್ ಮಾಡದೇ ಇರೋದು, ನಿದ್ದೆ ಮಾಡದೇ ಇರೋದು, ಈ ಥರ ಎಲ್ಲ ಮಾಡಬೇಡಿ. ಇದು ನೆಗೆಟಿವ್ ವೈಬ್ರೇಷನ್ ಸೆಂಡ್ ಆಗುತ್ತೆ. ಇದರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಿ. ಖಂಡಿತವಾಗಿಯೂ ನಿಮ್ಮವರು ನಿಮ್ಮ ಲೈಫಲ್ಲಿ ವೆರಿ ಸೂನ್ ಬರ್ತಾರೆ. ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಪ್ರಾರ್ಥನೆ ಮಾಡಿರ್ತೀರ. ನಾನು ವಿಡಿಯೋದಲ್ಲಿ ಹೇಳುವಾಗ ಹೌದು ಇದು ನನಗೆ ಅನ್ವಯ ಆಗುತ್ತೆ, ಹೌದು ನಮ್ಮವರು ಹೀಗೆ, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ನನ್ನ ಲೈಫಲ್ಲಿ ಹೀಗೆ ಆಗ್ತಾ ಉಂಟು. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ನಿಮ್ಮ ಪ್ರೀತಿ ನಿಮಗೆ ಸಿಕ್ಕಲಿ, ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಪಾಸಿಟಿವ್ ಆಗಿರಿ, ಆದಷ್ಟು ನೀವು ಕೂಲ್ ಆಗಿರಿ, ತಾಳ್ಮೆಯಿಂದ ಇರಿ, ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮಗೆ ಆದಷ್ಟು ಬೇಗ ನಿಮ್ಮ ಹತ್ತಿರ ಬರುತ್ತೆ, ಎಲ್ಲನೂ ಸರಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.